ಸ್ನೇಹಿತರೆ, welcome back to our Kannada YouTube channel. Nodiswaminaviroduheege. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ನಿಮ್ಮೆಲ್ಲರ ಪ್ರತಿಯೊಬ್ಬರ ಕನಸಿರುತ್ತೆ, ಮನೆ ಕಟ್ಟೋ ಕನಸು, ಮನೆ ಕಟ್ಟಬೇಕು ನನ್ನ ಜೀವನದಲ್ಲಿ ಅಂತ ಅಂತ ಒಂದು ಸಾಕಾರಗೊಳಿಸುವಂಥ ಒಂದು ಪುಣ್ಯ ಸ್ಥಳ ಅಂತ ಕನಸು, ನೂರಾರು ಕನಸುಗಳಿಗೆ ಬತ್ತಿಯನ್ನು ಹಚ್ಚುವಂಥ ಸ್ಥಳ ಒಂದು ಸ್ಥಳ ಇದೆ. ಆ ಸ್ಥಳಕ್ಕೆ ನಾನು ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಭೂವರಾಹ ಸ್ವಾಮಿಯ ನೆಲೆಗೊಂಡಿರುವಂಥ ಸ್ಥಳ ಭೂ ವರನಾಥ ಕಲ್ಲಳ್ಳಿ, ವರಹನಾಥ ಕಲ್ಲಳ್ಳಿ ಅನ್ನುವಂಥ ಒಂದು ಪ್ಲೇಸಿಗೆ ಕರ್ಕೊಂಡ್ಬಂದಿದ್ದೀನಿ. ಕೆ ಆರ್ ಪೇಟೆಯಿಂದ ಸುಮಾರು ಹತ್ತೊಂಬತ್ತು ಕಿಲೋಮೀಟ್ರ್ ದೂರದಲ್ಲಿ, ಹಾಗೆ ಮೈಸೂರಿಂದ ನಲವತ್ತಾರು ಕಿಲೋಮೀಟ್ರ್ ದೂರದಲ್ಲಿರುವಂಥ ಈ ಒಂದು ಅದ್ಭುತ ಪ್ರದೇಶವನ್ನು ನೀವೆಂತಾದರೂ ಮಿ ಮಿಸ್ ಮಾಡಿದ್ದೀರಾ ಅಂದರೆ ಖಂಡಿತ ಭೇಟಿ ಕೊಡಲೇಬೇಕು. ಯಾಕಂದರೆ ನೀವು ಮನೆ ಕಟ್ಟೋ ಕನಸು ಅಥವಾ ಸೈಟು ಅಥವಾ ನಾವು ಯಾವುದಾದ್ರೂ ಭೂವ್ಯಾಜ್ಯಕ್ಕೆ ಸಂಬಂಧಿಸಿದಂತಹ ಕೆಲಸಗಳಿದ್ದರೆ ನೀವು ಈ ದೇವಸ್ಥಾನಕ್ಕೆ ಬಂದರೆ ಖಂಡಿತ ಪರಿಹಾರವಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ನಂಬಿಕೆ. ಪಕ್ಕದ ಕೆ ಆರ್ ಪೇಟೆ ಅಂದರೆ ತಾಲೂಕು ಪ್ರದೇಶವಾಗಿರುವಂಥ ಕೆ ಆರ್ ಪೇಟೆಯಿಂದ ಬಸ್ನಲ್ಲಿ ಕೂಡ ಬರ್ಬೋದು, ಬಸ್ ವ್ಯವಸ್ಥೆ ಕೂಡ ಇದೆ. ಭೂವರಾಹನಾಥ ಕಲ್ಲಳ್ಳಿ ಅಂತಲೇ ಬೋರ್ಡ್ ಹಾಕ್ಕೊಂಡು ಬಸ್ಗಳಿರುತ್ತೆ. ಅಥವಾ ಬೈ ಕಾರ್ ಅಥವಾ ಬೈಕಲ್ಲಿ ಬರುವಂಥವ್ರು ಆರಾಮಾಗಿ ಬರ್ಬೋದು. ಇಲ್ಲಿನ ಸ್ಥಳ ವಿಶೇಷತೆ ಏನು ಬಹಳ ಇಂಪಾರ್ಟೆಂಟ್ ಇಲ್ಲಿ ಯಾವುದಕ್ಕೋಸ್ಕರ ಅಂದರೆ ಮನೆ ಕಟ್ಟೋ ಕನಸನ್ನು ಹೊತ್ತಿರುವಂಥ ಲಕ್ಷಾಂತರ ಜನರು ಕರ್ನಾಟಕದಾದ್ಯಂತ ಭಾರತದಾದ್ಯಂತ ಬರ್ತಾ ಇದ್ದಾರೆ. ಹಾಗೆಯೇ ಈ ಒಂದು ದೇವಸ್ಥಾನದ ಇತಿಹಾಸ ಕೇಳಿದ್ರೆ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಗೌತಮ ಮಹರ್ಷಿಯಿಂದ ಸ್ಥಾಪಿಸಲ್ಪಟ್ಟಂಥ ಪ್ರದೇಶ. ತಾವೀಗ ನೋಡ್ತಾ ಇರುವಂಥದ್ದು ಹೇಮಾವತಿಯ ನೀರು. ಇಲ್ಲಿ ಈ ಹೇಮಾವತಿಯ ನೀರು ಇಲ್ಲಿ ಏನು ಇದರ ವಿಶೇಷತೆ ಅಂದರೆ ಪಶ್ಚಿಮಾಭಿಮುಖವಾಗಿ ಹರಿಯುತ್ತೆ. ಯಾವಾಗಲೂ ಪೂರ್ವಾಭಿಮುಖವಾಗಿ ಹರಿಯುವಂಥ ನದಿಗಳನ್ನ ನೋಡಿದ್ವಿ. ಇಲ್ಲಿ ಒಂದಷ್ಟು ದೂರ, ಒಂದೊಂದೂವರೆ ಕಿಲೋಮೀಟರಷ್ಟು ದೂರ ಪಶ್ಚಿಮಾಭಿಮುಖವಾಗಿ ಬಹಳ ವಿಶಾಲವಾಗಿ ಹರಿ ಹರಿಯುತ್ತೆ. ಈ ನದಿನಲ್ಲಿ ಬಂದು ಒಂದು ಉದ್ದಿನ ಕಾಳಿನಿಂದ ಈ ನದಿನಲ್ಲಿ ಪೂಜೆ ಮಾಡಿದರೆ ರಾಹು ದೋಷ ಇರುವಂಥವ್ರು ರಾಹು ದೋಷ ಪರಿಹಾರವಾಗುತ್ತೆ ಅನ್ನೋದು ನಂಬಿಕೆ. ಹಾಗಾಗಿ ರಾಹು ದೋಷ ಇರುವಂಥವ್ರು ಈ ದೇ ನದಿಯಲ್ಲಿ ಬಂದು ಉದ್ದಿನ ಕಾಳನ್ನ ಪೂಜೆ ಮಾಡಿಸಿ ಹೋಗ ಹೋಗೋದು ವಾಡಿಕೆ ಇದೆ. ಬನ್ನಿ, ಈಗ ನಾನು ಇವಾಗ ಒಳಗಡೆ ಕರ್ಕೊಂಡು ಹೋಗ್ತೀನಿ ನಿಮಗೆ ದೇವಸ್ಥಾನ ಹೇಗಿದೆ ಅಂತ ಹೇಳಿ ನೋಡೋಣ. ಇದು ಬಲಭಾಗದಲ್ಲಿರುವಂಥ ದಾಸೋಹ ಭವನ. ಮತ್ತೆ ನಾನು ನಿಮಗೆ ತೋರಿಸ್ತೀನಿ, ಆ ಕಡೆಯಿಂದ ಬರುವಾಗ ದಾಸೋಹ ಭವನದ ಮತ್ತೊಂದು ತೋರಿಸ್ತೀನಿ. ಮುಂದೆ ನೋಡಿ, ಇಲ್ಲಿ ಕನ್ಸ್ಟ್ರಕ್ಷನ್ನಲ್ಲಿ ಆಗ್ತಾ ಇರುವಂಥ, ಈಗ ತಾನೇ ಕನ್ಸ್ಟ್ರಕ್ಷನ್ ಆಗ್ತಾ ಇರುವಂಥದ್ದು, ಅಂದರೆ ವಿಸ್ತರಣೆ ಆಗ್ತಾ ಇರುವಂಥದ್ದು. ಇದು ಮೂಲ ದೇವರು ಮೂರು ಸಾವಿರ ವರ್ಷಗಳ ಹಿಂದೆ ಗೌತಮ ಮಹರ್ಷಿಯಿಂದ ಸ್ಥಾಪನೆ ಆಗುತ್ತೆ. ಆದರೆ ಕಾಲಾಂತರದಲ್ಲಿ ಅದು ಮುಚ್ಚೋಗ್ಬಿಟ್ಟಿರುತ್ತೆ. ಮತ್ತು ಎಂಟುನೂರೈವತ್ತು ವರ್ಷಗಳ ಹಿಂದೆ ಮೂರನೇ ಬಲ್ಲಾಳ ಬೇಟೆಗೆಗೋಸ್ಕರ ಬಂದಂತಹ ಸಂದರ್ಭದಲ್ಲಿ ಈ ಈ ಪ್ರದೇಶವನ್ನು ನೋಡಿ ಅಲ್ಲಿ ಒಂದು ಅಗ್ರಹಾರವನ್ನು ಸ್ಥಾಪನೆ ಮಾಡ್ತಾನೆ. ಅಗ್ರಹಾರವನ್ನು ಸ್ಥಾಪನೆ ಮಾಡಿದ ನಂತರ ರಾಜ ಒಡೆಯರ ಕಾಲದಲ್ಲಿ ಮಠದ ಆಧಿಪತ್ಯಕ್ಕೆ ಇದನ್ನು ಕೊಡಲಾಗತ್ತೆ. ಈ ಪ್ರದೇಶವನ್ನು ಪರಕಾಲ ಮಠಸ್ವಾಮಿಯ ಮಠದ ಒಂದು ಕೊಡಕ ಇದಕ್ಕೆ ಅಧಿಪತಿಗೆ ಕೊಡಲಾಗುತ್ತೆ. ನೋಡಿ, ನೀವೀಗ ನೋಡ್ತಾ ಇರುವಂಥದ್ದು ಭಾಳ ನೂತನವಾಗಿ ನಿರ್ಮಾಣಗೊಂಡಿರುವಂಥ ಪ್ರಾಂಗಣ, ದೇವಾಲಯದ ಪ್ರಾಂಗಣ ಅದ್ಭುತವಾಗಿದೆ. ಎಷ್ಟು ಎತ್ತರವಾಗಿದೆ ಅಂದರೆ ನೀವು ಒಂದು ಸಲ ಬಂದು ನೋಡಿ. ಇಲ್ಲಿ ದೇವಾಲಯದ ಹಿರಿಮೆ ಅಂಥದ್ದು ಸುಮಾರು ಹದಿನಾರು ಸಾವಿರ ಎಕರೆ ಈ ನೀರಿನಲ್ಲಿ ಮುಳುಗಡೆ ಮುಳುಗಡೆ ಆಗುತ್ತೆ. ಆದರೆ ಈ ದೇವಾಲಯ ತನ್ನ ಇದನ್ನು ಕಳ್ಕೊಂಡಿಲ್ಲ, ಯಾವುದೇ ಕಾರಣಕ್ಕೂ ತನ್ನ ಅಸ್ತಿತ್ವವನ್ನು ಕಳ್ಕೊಂಡಿಲ್ಲ, ಇದು ಉಳ್ಕೊಂಡಿದೆ. ಇವಾಗ ನಾವು ದುಬೈನ ಉದ್ಯಮಿಯೊಬ್ಬರ ಕನಸಿನಲ್ಲಿ ದೇವರ ದೇವಾಲಯ ಕಾಣಿಸ್ಕೊಳ್ಳುತ್ತೆ. ಅಂತಹ ಸಂದರ್ಭದಲ್ಲಿ ಅವರು ದುಬೈಯಿಂದ ಹುಡುಕೊಂಡು ಬರ್ತಾರೆ. ಹುಡುಕೊಂಡು ಬಂದಂಥವರು ದೇವಾಲಯದ ಪುನರುತ್ಥಾನಕ್ಕೆ ದಾನ ಮಾಡೋಕೆ ರೆಡಿ ಆಗ್ತಾರೆ. ಅಲ್ಲಿಂದ ಚಿಕ್ಕ ಮಟ್ಟದಲ್ಲಿ ದೇವಾಲಯವನ್ನು ಪುನರುತ್ಥಾನ ಮಾಡಬೇಕು ಅಂದ್ಕೊಂಡವರು ಇವತ್ತು ಕೋಟಿ ಸಾವಿರಾರು ಕೋಟಿಯನ್ನು ಖರ್ಚು ಮಾಡಿ ಈ ದೇವಾಲಯದ ಪುನರುತ್ಥಾನ ನಡೀತಾ ಇದೆ, ಜೀರ್ಣೋದ್ಧಾರ ನಡೀತಾ ಇದೆ. ಬನ್ನಿ, ಇಲ್ಲಿ ಇಲ್ಲಿನ ವಿಶೇಷತೆ ಏನು, ಪೂಜೆ ಹೇಗೆ ಮಾಡಿಸ್ಬೇಕು ಅಂತ ಹೇಳಿ ನಾನು ನಿಮಗೆ ಅವರು ಅವ್ರ ಬಾಯಿಂದನೇ ಅಲ್ಲಿನ ಅರ್ಚಕರು ಹೇಳ್ತಾರೆ, ಅದನ್ನೊಂದು ಸ್ವಲ್ಪ ಕೇಳಿಸ್ಕೊಳ್ಳಿ. ಆದಮೇಲೆ ಇಲ್ಲಿಂದ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ನಿಮಗೆ ಆದಮೇಲೆ ಏನು ಮಾಡಬೇಕು, ಮಣ್ಣನ್ನು ಏನು ಮಾಡಬೇಕು, ಆ ಇಟ್ಟಿಗೆನ ಏನು ಮಾಡಬೇಕು ಅನ್ನೋದನ್ನು ಹೇಳ್ತಾರೆ. ಬನ್ನಿ ಕೇಳ್ಕೊಳ್ಳೋಣ. ನೋಡಿ, ಇಲ್ಲೆಲ್ಲ ಜನರು ಮಣ್ಣನ್ನು ತಗೊಳ್ತಾ ಇದ್ದಾರೆ. ಇಲ್ಲಿಂದ ಮಣ್ಣನ್ನು ತೊಗೊಂಬರ್ತಾರೆ, ಮನೆಯಿಂದ ಮಣ್ಣು ತೊಗೊಂಬಂದು ಇಟ್ಟಿಗೆ ತೊಗೊಂಬಂದು ಇಲ್ಲಿ ಪೂಜೆ ಮಾಡಿಸುವಂಥದ್ದು ವಾಡಿಕೆ. ಹಾಗೆ ತಂದಿದ್ದ ಇಟ್ಟಿಗೆನ ಒಳಗಡೆ ಅಲ್ಲಿ ಮಣ್ಣು ಮತ್ತು ಇಟ್ಟಿಗೆನ ಪೂಜೆ ಮಾಡಿಸಿ ಆ ಮ ಒಂದು ಇಟ್ಟಿಗೆನ ಇಲ್ಲಿಟ್ಟು ಮ ಒಂದು ಮತ್ತೊಂದನ್ನು ಮನೆಗೆ ತೊಗೊಂಡೋಗೋ ವಾಡಿಕೆ. ಬನ್ನಿ ಕೇಳೋಣ ಏನು ಹೇಳ್ತಾ ಇದ್ದಾರೆ ಅಲ್ಲಿ ಅಂತ ಹೇಳಿ.
ನಿಮ್ಮ ಕೆಲಸ ಆಗೋವರೆಗೂ ಮಾಡಿ. ಕೆಲಸ ಆದ ಮೇಲೆ ತುಳಸಿ ಗಿಡಕ್ಕೆ ಹಾಕೋಬೇಕು. ನೋಡಿ, ಹರ್ಷ ಬಟ್ಟೆ ಕಟ್ಟಿ ಪೇಮೆಂಟ್ ಪೂಜೆ ಮಾಡ್ಕೊಳ್ಳಿ. ನಿಮ್ಮ ಕೆಲಸ ಆಗೋವರೆಗೂ ಮಾಡಿ. ಕೆಲಸ ಆದ ಮೇಲೆ ತುಳಸಿ ಗಿಡಕ್ಕೆ ಹಾಕೋಬೇಕು. ಇಟ್ಟಿಗೆಯವರು ಮಾತ್ರ ಒಂದು ಇಟ್ಟಿಗೆ ಮಾತ್ರ, ದೇವ್ರ ಇಟ್ಟಿಗೆ ಮಾತ್ರ ಅಲ್ಲಿಡಬೇಕು. ಇನ್ನೊಂದು ಇಟ್ಟಿಗೆ ಮಾತ್ರ ಮನೆ ಶುರು ಮಾಡುವಾಗ ಈಶಾನ್ಯ ಮೂಲೆಗೆ ಹಾಕ್ಬೇಕು. ಅಲ್ಲಿದ್ರೆ ಯಾರು ಮಣ್ಣು ತಂದಿದ್ರು ಆ ಮಣ್ಣು ಮಾತ್ರ ನಿಮ್ಮ ಗೃಹಪ್ರವೇಶ ಆಗೋರು ಇಟ್ಕೊಂಡಿರ್ಬೇಕು. ಗೃಹಪ್ರವೇಶ ಆದ್ಮೇಲೆ ಆ ಮಣ್ಣು ಮಾತ್ರ ಬೃಂದಾವನಕ್ಕೆ ಹಾಕೋಬೇಕು. ಬೃಂದಾವನ ತುಳಸಿ ಗಿಡ ಯಾರು ಹನ್ನೊಂದು ವರ್ಷ ಮಾಡಿಲ್ವೋ ಹನ್ನೊಂದು ವರ್ಷ ಮಾಡಬೇಕು. ಮಣ್ಣು ಕೈಲಿ ಇಟ್ಕೊಂಡು ಪ್ರಾರ್ಥನೆ ಮಧ್ಯೆ ಹನ್ನೊಂದು ವರ್ಷ ಮಾಡಬೇಕು. ವರಾಹಸ್ವಾಮಿ ದರ್ಶನ ಮಾಡ್ಕೊಳ್ಳಿ, ಶ್ರೀಮಾತ ದರ್ಶನ ಮಾಡಿಕೊಂಡು ಎಲ್ಲ ಚೌಟ್ರಿಗೆ ಸಾಲಗಳಿಗೆ ಹೋಗ್ಬೋದು. ಅಲ್ಲಿ ಹಣ್ಣುಕಾಯಿ ಪೂಜಾ ಸಾಮಾನಿದೆ, ಪೂಜಾ ಸಾಮಾನು ತಗೋಬೋದು. ಅವ್ರ ಮಣ್ಣು ತಗೋಬೇಕು, ಬೇರೆ ಮಣ್ಣು ತಗೋಬಾರ್ದು. ಎತ್ತಿಂದ ಜೈ ಶ್ರೀರಾಮ್.
ಅಲ್ಲಿ ತುಂಬ ದೊಡ್ಡ ಸ್ಪೀಕರ್ ಇದ್ದಿದ್ದರಿಂದ ಅದ್ರ ವಾಯ್ಸ್ ನಿಮಗೆ ಅಸ್ ಅಷ್ಟು ಸ್ಪಷ್ಟವಾಗಿ ಕೇಳಿಸ್ತಿಲ್ಲ ಅಂತ ಭಾವಿಸ್ತೀನಿ.
ಇಲ್ಲಿಂದ ಪೂಜೆ ಮಾಡಿಸಿ ಆ ಒಂದು ಇಟ್ಟಿಗೆನ ಇಲ್ಲಿ ಬಿಟ್ಟು ಇನ್ನೊಂದು ಇಟ್ಟಿಗೆನ ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಮನೆ ಏನು ಮಾಡ್ತೀರಾ, ಮನೆಯ ಒಂದು ಇದರಲ್ಲಿ ಸೇರಿಸಿದ್ರೆ ನಿಮಗೆ ಒಳ್ಳೇದಾಗುತ್ತೆ, ನೀವು ಮನೆ ಕಟ್ಟುವಂಥ ಆಶಯ ನೆರವೇರುತ್ತೆ ಅನ್ನೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆಮೇಲೆ ನೆರವೇರಿದ ಮೇಲೆ ಮತ್ತೆ ಬಂದು ಇಲ್ಲಿ ಈ ದೇವಾಲಯವನ್ನು ಹನ್ನೊಂದು ಸುತ್ತ ಸುತ್ತಿ ಇಲ್ಲಿ ನೋಡಿ, ಇಲ್ಲಿ ಕಲ್ಲುಗಳನ್ನ ಒಂದ್ರ ಮೇಲೆ ಒಂದು ಜೋಡಿಸಿದಾರಲ್ವಾ, ಇಲ್ಲಿ ಕಲ್ಲೆಲ್ಲ ಜೋಡಿಸಿರೋದು ನಾನು ಎಷ್ಟು ಬಿಲ್ಡಿಂಗ್ ಕಟ್ಟಬೇಕು, ಎಷ್ಟು ಎತ್ತರ ಕಟ್ಟಬೇಕು, ಎಷ್ಟು ಫ್ಲೋರ್ಗಳನ್ನ ಕಟ್ಟಬೇಕು, ಅಷ್ಟು ಎತ್ತರದ ಕಲ್ಲುಗಳನ್ನು ಜೋಡಿಸಿದ್ರೆ ನನ್ನ ಆಸೆ ನೆರವೇರುತ್ತೆ ಅನ್ನುವಂಥದ್ದು ಇಲ್ಲೊಂದು ಪ್ರತೀತಿ. ಹಾಗಾಗಿ ಒಂದ್ರ ಕ ಒಂದು ಕಲ್ಲು ಮೇಲೆ ಒಂದು ಕಲ್ಲು ಜೋಡಿಸಿ ಇಲ್ಲಿ ತನ್ನ ಆಸೆನ ಅದು ಶ್ರೀದೇವಿ ಸ ಭೂದೇವಿ ಸಮೇತ ವ ನರಸಿಂಹ ಸ್ವಾಮಿಯ ವಿಗ್ರಹ ಏನಿದೆ ಅವರಿಗೆ ನಿವೇದನೆ ಮಾಡ್ಕೊಳ್ಳೋವಂಥ ಒಂದು ವಾಡಿಕೆ ಇದೆ. ಏನು ಹಾಗಾದರೆ ನಮಗೆ ಭೂಮಿ ಪೂಜೆ ಅಂದರೆ ಹಾಗಂದರೆ ಇಲ್ಲಿ ಬರೋ ವಾಡಿಕೆ ಏನು? ನಾನು ನಿನ್ನನ್ನು ತಾಯಿ, ನಿನ್ನ ಒಡಲನ್ನು ಅಗಿತಾ ಇದ್ದೀನಿ ತಾಯಿ, ಹಾಗಾಗಿ ನನ್ನನ್ನು ಕ್ಷಮಿಸು, ನನ್ನ ಕಾರ್ಯವನ್ನು ಸುಲಲಿತವಾಗಿ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡು. ಎಷ್ಟೋ ಜನ ಮನೆ ಕಟ್ಟೋಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ ಪಡ್ತಾ ಇರ್ತಾರೆ, ಅವ್ರಿಗೆ ಆಗ್ತಾನೆ ಇರಲ್ಲ. ನೋಡಿ ಇಲ್ಲಿ ಇಟ್ಟಿಗೆಗಳನ್ನ ಒಂದು ಇಟ್ಟಿಗೆನ ಇಲ್ಲಿ ಇಟ್ಟೋಗ್ತಾರೆ, ಇನ್ನೊಂದು ಇಟ್ಟಿಗೆನ ತಮ್ಮ ಮನೆಗೆ ತೊಗೊಂಡೋಗ್ತಾರೆ. ಬನ್ನಿ ನೋಡಿ, ಇಲ್ಲಿ ಕನ್ಸ್ಟ್ರಕ್ಷನ್ ಸೈಟ್ ಇದು. ಇಲ್ಲಿ ತುಂಬ ಜನ, ಎಷ್ಟೊಂದು ಜನದು ಇದು ಫ್ಯಾಕ್ಟ್ರಿಗಳು ವರ್ಕ್ ಮಾಡ್ತಾ ಇದ್ದಾರೆ. ಈ ಗ್ರಾನೈಟ್ಗಳನ್ನ ಕಲ್ಲುಗಳನ್ನ ಕುಯ್ಲಿಕ್ಕೆ, ಬ್ಲಾಕ್ಗಳನ್ನ ಕುಯ್ಲಿಕ್ಕೆ ಅಂತ ಹೇಳಿ ಮಾಡಿದ್ದಾರೆ. ನೀವೀಗ ನೋಡ್ತಾ ಇರುವಂಥದ್ದು ಅನ್ನದಾಸೋಹ ಮಂದಿರ. ಇಲ್ಲಿ ಯಾವಾಗಲೂ ಪ್ರತಿನಿತ್ಯ ದಾಸೋಹ ಇರುತ್ತೆ. ಪ್ರತಿನಿತ್ಯ ಸಾವಿರಾರು ಲಕ್ಷ ಲಕ್ಷಾಂತರ ಜನರಿಗೆ ಊಟ ಹಾಕ್ತಿದ್ದಾರೆ. ಊಟ ಅಂತೂ ಅದ್ಭುತವಾಗಿದೆ. ನಾನಿದು ಮೂರನೇ ಸಲ ಬರ್ತಾ ಇರೋದು. ಇಲ್ಲಿ ಊಟ ಮಾಡಿದಷ್ಟು ವೆರೈಟಿಯಾಗಿ ಎಷ್ಟು ಎಲ್ಲೂ ಎಷ್ಟು ಎಲ್ಲೂ ನಾನು ಊಟ ಮಾಡಿಲ್ಲ. ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಎಷ್ಟೋ ಇರೋವಂಥ ಟೇಸ್ಟು ನನಗೆಲ್ಲೂ ಸಿಕ್ಕಿಲ್ಲ. ಅದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ನಿಜವಾಗಿ ಓಪನ್ ಆಗಿ ಹೇಳ್ತೀನಿ, ಧರ್ಮಸ್ಥಳಕ್ಕಿಂತನೂ ಟೇಸ್ಟಿಯಾಗಿದೆ. ಧರ್ಮಸ್ಥಳದಲ್ಲೂ ಕೂಡ ಟೇಸ್ಟಿಯಾಗಿದೆ, ಅಲ್ಲಿಗಿಂತನೂ ಟೇಸ್ಟಿಯಾಗಿ ಇಲ್ಲಿ ಅಡುಗೆ ಮಾಡೋವಂಥದ್ದನ್ನು ನಾವು ನೋಡ್ಬೋದು. ಹಾಗೆಯೇ ಊಟ ಮಾಡಿದವರು ಇಲ್ಲಿ ಕಾಣಿಕೆ ಹುಂಡಿಗೆ ಊಟ ಕಾಣಿಕೆ ಹಾಕೋದನ್ನು ಮರಿಬೇಡಿ. ಯಾಕೆಂದರೆ ಅನ್ನದಾಸೋಹ ಅನ್ನೋಕ್ಕೆ ಸುಮ್ಮನೆ ಯಾರು ಮಾಡೋಕ್ಕಾಗಲ್ಲ. ಈ ದೇವಸ್ಥಾನಕ್ಕೆ ಯಾವುದೇ ಕಡೆಯಿಂದ ದುಡ್ಡು ಬರಲ್ಲ, ದಾನಿಗಳು ಯಾರಿದ್ದಾರೆ ಅವರಿಂದಲೇ. ನೋಡಿ, ಅನ್ನದಾಸೋಹದ ಜೊತೆಗೆ ಪ್ರಾಣಿಗಳಿಗೋಸ್ಕರ ದೂರದಲ್ಲಿ ನಿಮಗೆ ಕಾಣಿಸ್ತಾ ಇದೆಯಾ, ಆ ಹುಲ್ಲನ್ನು ಕೂಡ ಜೋಡಿಸಿಟ್ಟಿದ್ದಾರೆ. ಪ್ರಾಣಿಗಳಿಗೂ ದಾಸೋಹ ಮಾಡುವಂಥ ಪ್ರಕ್ರಿಯೆ ಇದೆ ಇಲ್ಲಿ. ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಗಿರ್ ತಳಿಯ, ದೇಶಿ ತಳಿಯ ಗಿರ್ ಹಸುಗಳಿಂದ ಹಿಡಿದು ಭಾಳ ದೇಸಿ, ನಮ್ಮ ದೇಸಿ ತಳಿಯ ಹಸುಗಳೆಲ್ಲವನ್ನ ಕೂಡ ಸಾಕಿದ್ದಾರೆ. ಇಲ್ಲಿಂದನೇ ನಮ್ಮ ಮೊಸರನ್ನ ತಿಂದ್ವಲ್ಲ, ಅಲ್ಲಿ ಒಳಗಡೆ ಮೊಸರನ್ನ ಕೊಟ್ಟಿದ್ರಲ್ಲ, ಅದನ್ನು ಹಾಲನ್ನು ಕೂಡ ಇವರೇ ಉತ್ಪಾದನೆ ಮಾಡ್ಕೊಳ್ತಾರೆ. ಎಷ್ಟೊಂದು ಹಸುಗಳಿಗೆ, ಎಷ್ಟೊಂದು ಪ್ರಾಣಿಗಳಿಗೆ ಗೋಶಾಲೆಗಳನ್ನ ಅಭಿವೃದ್ಧಿ ಪಡಿ ಪಡಿಸಿದ್ದಾರೆ ಮಠದ ವತಿಯಿಂದ. ಗೋಶಾಲೆ ಇದೆ ಇಲ್ಲಿ, ತುಂಬ ಭಾಳ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಬರ್ತಾ ಬರ್ತಾ ಡೆವಲಪ್ಮೆಂಟ್ಸ್ ಆಗ್ತಿದೆ. ಓಹ್, ಅಲ್ಲಿ ನೋಡಿ, ಅಲ್ಲಿ ದೂರದಲ್ಲಿ ಇವಾಗ ಒಂದು ಹಸು ಕರು ಹಾಕಿದೆ. ಜಸ್ಟ್ ಇವಾಗ ಕರು, ಅದು ಇನ್ನೂ ಅದ್ರದ್ದು ಕ ಇದು ಬಿಳಿ ಸತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ. ವೇಸ್ಟ್ ಹಸುನು ವೇಸ್ಟ್ ಇನ್ನೂ ಕೂಡ ಬಿದ್ದಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ.
ನೋಡಿ ಇಲ್ಲಿ ಕರುಗಳು ಕೂಡ ತೋರಿಸ್ತೀನಿ ನಾನು, ಎಷ್ಟೊಂದು ಕರುಗಳಿದೆ ಹೊರಗಡೆ. ಇದಲ್ದೇ ಆ ಕಡೆ ಸೈಡ್ ಇನ್ನೊಂದು ಬದಿಯಲ್ಲಿ ಕೂಡ ಹಸುಗಳನ್ನ ಕರುಗಳನ್ನ ಮೇಂಟೈನ್ ಮಾಡಿದ್ದಾರೆ. ನೋಡಿ ಇಲ್ಲಿ ಪುಟ್ಟ ಪುಟ್ಟ ಕರುಗಳು, ಎಷ್ಟೊಂದು ಕರುಗಳಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಸ್ಥಳನ ಕಣ್ಣು ತುಂಬ್ಕೋತೀರಾ, ನಿಮ್ಮ ಆಸೆಗಳನ್ನು ಪೂರೈಸ್ಕೋತೀರಾ ಅಂತ ಭಾವಿಸ್ತಾ ಇಲ್ಲಿಗೆ ನಮ್ಮ ಈ ದಿನದ ಈ ಒಂದು ಪ್ರವಾಸದ ವೀಕ್ಷಕ ವಿವರಣೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಮುಂದಿನ ತಿಂಗಳು ಎರಡನೇ ತಾರೀಕು ಇಲ್ಲಿ ಕಲ್ಯಾಣೋತ್ಸವ ನಡೆಯುತ್ತೆ, ತಾವೆಲ್ಲರೂ ಪಾಲ್ಗೊಳ್ಬೋದು. ನಾನು ಲಾಸ್ಟಲ್ಲಿ ಇನ್ವಿಟೇಷನ್ ಹಾಕಿರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸ್ತೀರಾ, ಒಂದಷ್ಟು ವೀಡಿಯೋಗಳನ್ನ ಹಾಕೋದಕ್ಕೆ ಪ್ರೋತ್ಸಾಹಿಸ್ತೀರಾ ಅಂತ ಹೇಳಿ ಭಾವಿಸ್ತಾ ನಮ್ಮ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಕೊನೆಯಲ್ಲಿ ಅದರ ಇನ್ವಿಟೇಷನ್ ಮತ್ತು ಅವರ ಡೀಟೇಲ್ಸು, ಈ ದೇವಸ್ಥಾನಕ್ಕೆ ಸಹಾಯ ಮಾಡುವಂಥವರಿಗೆ ಅದರ ಡೀಟೇಲ್ಸ್ ಕೂಡ ಅದರಲ್ಲೇ ಇರುತ್ತೆ ನೋಡಿ. ಅಲ್ಲಿ ಹಾಕ್ತೀನಿ ನಾನು ಲಾಸ್ಟಲ್ಲಿ ಫೋಟೋದಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಬಾಯ್.